ಜ್ಯೋತಿಕಾ ಡಿಲೀಟ್ ಮಾಡಿದ ಸೂರ್ಯನ ಫೋಟೋ, ಸಿಂಗಂ ನಾಲ್ಕು ಬಗ್ಗೆ ಚರ್ಚೆಗಳು. ಚೆನ್ನೈ ತಮಿಳು ಚಿತ್ರರಂಗದಲ್ಲಿ ಸೂರ್ಯ ಸೂರ್ಯ ಮತ್ತು ಜ್ಯೋತಿಕಾ ಜ್ಯೋತಿಕಾ ಎಂಬ ದಂಪತಿಗಳು ತಮ್ಮ ಮಗಳು ದಿಯಾ ಅವರ ಶಾಲಾ ಪದವಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಈ ವಿಶೇಷ ಕ್ಷಣವನ್ನು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಾಗ ಅವರು ತಮ್ಮ ಮಗಳಿಗೆ ಶುಭ ಹಾರೈಸಿದರು. ಆದರೆ ಈ ಸಂತೋಷದ ನಡುವೆ ಒಂದು ಸಣ್ಣ ಘಟನೆ ಅಭಿಮಾನಿಗಳಲ್ಲಿ ಮತ್ತು ಚಿತ್ರರಂಗದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಜ್ಯೋತಿಕಾ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡ ಚಿತ್ರಗಳಲ್ಲಿ ಸೂರ್ಯನೊಂದಿಗೆ ನಿಂತಿರುವ ಒಂದು ಚಿತ್ರವನ್ನು ತಕ್ಷಣವೇ ಅಳಿಸಿಹಾಕಿದ್ದಾರೆ. ಈ ಚಿತ್ರದಲ್ಲಿ ಸೂರ್ಯನ ದಪ್ಪ ಮೀಸೆ ಅವರ ಸಿಂಗಂ ಸರಣಿಯ ಪಾತ್ರದ ಲುಕ್ ಅನ್ನು ನೆನಪಿಸುತ್ತಿತ್ತು. ಈ ಚಿತ್ರವನ್ನು ನೋಡಿ ಅಭಿಮಾನಿಗಳು ಇದು ಸಿಂಗಂ ನಾಲ್ಕು ಚಿತ್ರದ ಲುಕ್ ಇರಬಹುದೇ ಎಂದು ಪ್ರಶ್ನಿಸಲು ಮತ್ತು ಚರ್ಚಿಸಲು ಆರಂಭಿಸಿದರು. ಈ ಚರ್ಚೆಗಳು ತೀವ್ರಗೊಳ್ಳುತ್ತಿದ್ದಂತೆ ಜ್ಯೋತಿಕಾ ಅವರು ಆ ಚಿತ್ರವನ್ನು ತೆಗೆದುಹಾಕಿದ್ದಾರೆ. ಇದು ಸೂರ್ಯನ ಸಿಂಗಂ ನಾಲ್ಕು ಲುಕ್ ಆಕಸ್ಮಿಕವಾಗಿ ಬಹಿರಂಗಗೊಂಡ ಕಾರಣ ಅದನ್ನು ಮತ್ತಷ್ಟು ಹರಡದಂತೆ ತಡೆಯಲು ಮಾಡಿದ ಪ್ರಯತ್ನವಿರಬಹುದು ಎಂಬ ಊಹೆಗಳನ್ನು ಹುಟ್ಟಿಸಿದೆ. ಸಾಮಾನ್ಯವಾಗಿ ದೊಡ್ಡ ಬಜೆಟ್ನ ಚಿತ್ರಗಳ ನಾಯಕನ ಲುಕ್ಗಳನ್ನು ಚಿತ್ರತಂಡವು ರಹಸ್ಯವಾಗಿಡಲು ಪ್ರಯತ್ನಿಸುತ್ತಾರೆ. ಸಿಂಗಂ ನಾಲ್ಕು ಚಿತ್ರದ ಲುಕ್ ಅನ್ನು ಸಹ ಇದೇ ರೀತಿ ಗೌಪ್ಯವಾಗಿಡಲು ಚಿತ್ರತಂಡ ಬಯಸಿರಬಹುದು. ಈಗ ಸೂರ್ಯ ಅವರು ತಮ್ಮ ಬಹುನಿರೀಕ್ಷಿತ ಐತಿಹಾಸಿಕ ಫ್ಯಾಂಟಸಿ ಚಿತ್ರ ಕಂಗುವದ ಬಿಡುಗಡೆಗೆ ಕಾಯುತ್ತಿದ್ದಾರೆ. ಈ ಚಿತ್ರವು ಅವರ ವೃತ್ತಿಜೀವನದಲ್ಲಿ ಅತಿ ದೊಡ್ಡ ಬಜೆಟ್ನ ಚಿತ್ರವೆಂದು ಹೇಳಲಾಗುತ್ತಿದೆ. ಕಂಗುವ ನಂತರ ಅವರು ಸಿಂಗಂ ಸರಣಿಯ ಮುಂದಿನ ಭಾಗದಲ್ಲಿ ನಟಿಸಲಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿದ್ದರೂ ಅಧಿಕೃತ ಘೋಷಣೆ ಇನ್ನೂ ಆಗಿಲ್ಲ. ಆದರೆ ಈ ಮೀಸೆಯ ಪ್ರಕರಣವು ಸಿಂಗಂ ನಾಲ್ಕು ಬಹುತೇಕ ಖಚಿತ ಎಂಬ ಸೂಚನೆಯನ್ನು ನೀಡಿದೆ. ಒಟ್ಟಿನಲ್ಲಿ ಜ್ಯೋತಿಕಾ ಅವರು ಮಗಳ ಪದವಿ ಸಂಭ್ರಮದ ಚಿತ್ರವನ್ನು ಡಿಲೀಟ್ ಮಾಡಿದ್ದು ಸೂರ್ಯನ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ದೊಡ್ಡ ಕುತೂಹಲವನ್ನು ಹುಟ್ಟುಹಾಕಿದೆ. ಸಿಂಗಂ ಸರಣಿಯ ಅಭಿಮಾನಿಗಳು ಈ ಬೆಳವಣಿಗೆಯಿಂದ ರೋಮಾಂಚನಗೊಂಡಿದ್ದಾರೆ ಮತ್ತು ಅಧಿಕೃತ ಘೋಷಣೆಗಾಗಿ ಕಾಯುತ್ತಿದ್ದಾರೆ. ಈ ಘಟನೆ ಚಿತ್ರರಂಗದ ತಾರೆಯರ ವೈಯಕ್ತಿಕ ಜೀವನದ ಸಣ್ಣ ವಿಷಯಗಳು ಹೇಗೆ ಸಾರ್ವಜನಿಕ ಚರ್ಚೆಗೆ ಗ್ರಾಸವಾಗುತ್ತವೆ ಎಂಬುದಕ್ಕೆ ಮತ್ತೊಂದು ಉದಾಹರಣೆಯಾಗಿದೆ.